TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಈ ದಿನ ನಿಮಗೆ ಒಂದು ಮಾಹಿತಿ, ನಿಮ್ಮಲ್ಲಿರ್ತಕ್ಕಂತಹ ದುರಾದೃಷ್ಟವನ್ನು ತೆಗೆದುಹಾಕಿ ಅದೃಷ್ಟದ ಒಂದು ಮಳೆಯನ್ನೇ ಸುರಿಸಬೇಕು. ನೋಡಿ, ಪರಿವರ್ತನೆ ಅಂತಕ್ಕಂಥದ್ದು ಜಗದ ನಿಯಮ. ಆ ಪರಿವರ್ತನೆ ಇಲ್ಲದೆ ಏನೂ ಸಾಗೋದಿಲ್ಲ. ಒಂದು ಧರ್ಮ ಆಗಿರಲಿ, ಕರ್ಮ ಆಗಿರಲಿ, ಜೀವನ ಆಗಿರಲಿ, ವ್ಯವಸ್ಥೆ ಆಗಿರಲಿ, ಬದಲಾದ ಕಾಲಘಟ್ಟಕ್ಕೆ, ಬದಲಾದಂಥ ಸ್ಥಿತಿಗತಿಗಳಿಗೆ, ಪರಿಸರಕ್ಕೆ ಹೊಂದ್ಕೊಂಡು ಹೋಗ್ತಕ್ಕಂಥದ್ದೇ ನಿಜವಾದ ಧರ್ಮ, ನಿಜವಾದ ಪರಿಸರ, ಹಾಗೆ ನಿಜವಾದ ಮನುಷ್ಯನ ಒಂದು ವಿಷಯ ಸ್ಥಿತಿ ಎಂಬುದಾಗಿ ನಾವು ನೋಡ್ಬೋದು. ಒಂದೇ ವಿಚಾರಕ್ಕೆ ಅಂಟ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಆಗೋದಿಲ್ಲ. ಪರಿವರ್ತನೆ ಅನ್ನೋದು ಸದಾ ಇರಬೇಕು. ಭಗವದ್ಗೀತೆಯಲ್ಲಿ ಇದೇ ತಿಳಿಸ್ಕೊಟ್ಟಿರೋದು. ಯಾವುದೋ ಒಂದು ಸಂಪ್ರದಾಯ, ಯಾವುದೋ ಒಂದು ಕೌಶಲ್ಯ, ಯಾವುದೋ ಒಂದು ವ್ಯವಸ್ಥೆ, ಅದನ್ನೇ ಈಗಲೂ ಕೂಡ ರೂಢಿಗತ ಮಾಡ್ತೀವಿ ಅಂದರೆ ಬಹಳ ಕಷ್ಟ ಆಗ್ತದೆ. ವಿಷಯ ಪರಿವರ್ತನೆ ಬಗ್ಗೆ ಹೇಳಲಿಕ್ಕೆ ಹೊರಟಿರೋದು. ಬದಲಾದ ಸಂದರ್ಭದಲ್ಲಿ ಬದಲಾದಂಥ ಆವಿಷ್ಕಾರಗಳು ಬರುತ್ತೆ, ಅದನ್ನು ರೂಢಿಸ್ಕೊಂಡು ಮನುಷ್ಯ ನವಚೈತನ್ಯದಿಂದ ಹೋಗ್ತಾ ಇರಬೇಕು. ಹೀಗೆ ನಿಮ್ಮ ಜೀವನ ಕೂಡ ಬದಲಾವಣೆ ಆಗ್ತದೆ. ಯಾವುದೋ ಒಂದು ವಿಷಯಕ್ಕೆ ಅಂಟ್ಕೊಂಡು ಕೂರೋದಲ್ಲ, ದಾರಿದ್ರ್ಯದಲ್ಲಿ ಬೀಳೋದಲ್ಲ, ಆರ್ಥಿಕವಾಗಿ ಫೇಲ್ ಆಯಿತು, ಸಾಲ ಆಯಿತು, ಸಾಲ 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 ಅಂದ್ಕೊಂಡು ಅದರಲ್ಲೇ ಕೊರಗ್ತಾ ಬೀಳೋದಲ್ಲ. ಪರಿವರ್ತನೆ ಮಾಡಿಕೊಳ್ಳಿ, ದುಡೀರಿ, ಬೆಳೀರಿ, ಶ್ರಮ ವಹಿಸಿ, ಏನೋ ಒಂದು ಮಾಡಿ, ಇರೋವಂಥ ಕಷ್ಟ ಕಳ್ಕೊಂಡು ಜೀವನನ ಸರಿ ಮಾಡಿಕೊಳ್ಳಿ. ಏನೋ ಮನೇಲಿ ಸಂಕಷ್ಟ, ಸಮಸ್ಯೆ ಸರಿ ಮಾಡಿಕೊಳ್ಳಿ. ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳಿಗೆ ಸರಿ ಮಾಡಿ. ಏನಾದರೂ ಒಂದು ಆಲೋಚನೆ ಮಾಡಿ, ವಿಷಯಗಳನ್ನು ತಿಳಿದುಕೊಳ್ಳಿ, ವಿಚಾರವನ್ನು ಮಂಥಿಸಿ, ಹಾಗೆ ಜೀವನವನ್ನು ಶುಭ್ರತೆಯಾಗಿ ಮಾಡಿಕೊಂಡು. ಇದನ್ನೇ ಹೇಳೋದು ಪರಿವರ್ತನೆ. ಅಯ್ಯೋ, ಆಗೋದಾಗೋಗ್ಬಿಟ್ಟಿದೆ, ನಮ್ಮ ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅನ್ನೋದು ನಿಮ್ಮ ದುಸ್ಥಿತಿ. ಅದು ಏನಾದರೂ ಮಾಡ್ಬೋದಾ ಅನ್ನೋದು ಯೋಚನೆ. ಹಣೆ ಬರಹ ಬ್ರಹ್ಮನ ಸ್ವಾಧೀನ ಆದರೆ ದೇಹ ನವಗ್ರಹಗಳ ಸ್ವಾಧೀನ ಎಂಬುದಾಗಿ ಹೇಳ್ತೀವಿ. ಇವತ್ತು ಈ ರೀತಿ ತಿನ್ನಬೇಕು, ಈ ರೀತಿ ಊಟ ಮಾಡಬೇಕು, ಈ ರೀತಿ ಬೆಳಿಬೇಕು, ಗೆಲ್ಲಬೇಕು, ಸೋಲಬೇಕು, ಲಾಭ ನಷ್ಟ ಇವೆಲ್ಲವನ್ನೂ ಸಹ ಯೋಚನೆ ಮಾಡ್ತಕ್ಕಂಥದ್ದು ಗ್ರಹಸ್ಥಾನದಿಂದ. ಈ ಮನುಷ್ಯ ಇಲ್ಲಿ ಹುಟ್ಟದ, ಇಲ್ಲಿ ಸಾಯ್ತಾನೆ, ಹೀಗಿರ್ತಾನೆ ಅಷ್ಟೇ, ಅದು ಹಣೆ ಬರಹ. ಆದರೆ ದೈನಂದಿನ ಜೀವನ ಏನಿದೆ ಅದು ಗ್ರಹಗಳ ಸ್ಥಾನ. ಇದನ್ನು ನಾವು ಪರಿವರ್ತನೆ ಮಾಡಿಕೊಳ್ಬೇಕು. ನಮ್ಮ ಜೀವನವನ್ನು ದುರಾದೃಷ್ಟದಿಂದ ಅದೃಷ್ಟದ ಎಡೆಗೆ ತೆಗೆದುಕೊಂಡು ಹೋಗಬೇಕು, ದುಸ್ಥಿತಿಯಿಂದ ಸುಸ್ಥಿತಿಗೆ ತೆಗೆದುಕೊಂಡು ಹೋಗಬೇಕು, ಕೆಟ್ಟದ್ರಿಂದ ಒಳ್ಳೆಯದ ಕಡೆ ತೆಗೆದುಕೊಂಡು ಹೋಗಬೇಕು, ನಷ್ಟದಿಂದ ಲಾಭದ ಕಡೆ ತೆಗೆದುಕೊಂಡು ಹೋಗಬೇಕು, ಅವನತಿಯಿಂದ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಜೀವನದ ಒಂದು ಸುಂದರ ಕ್ಷಣಗಳನ್ನು, ಅನುಭೂತಿಗಳನ್ನು ಪಡೆಯುವಂಥ ಒಂದು ವ್ಯವಸ್ಥೆಗೆ ತೆಗೆದುಕೊಂಡು ಹೋಗಬೇಕು.
ಇದು ಜೀವನದ ರಸ, ಸತ್ವ, ಗಂಧ ಇವೆಲ್ಲವೂ ಸಹ ಅಡಗಿರುತ್ತೆ. ಇದನ್ನೇ ಹೇಳೋದು ಪರಿವರ್ತನೆ, ಇದನ್ನೇ ಹೇಳೋದು ನಾವು ಅದೃಷ್ಟ, ಇದನ್ನೇ ಹೇಳೋದು ಒಳ್ಳೆಯದು ಅಂತ, ಇದನ್ನೇ ನಾವು ಒಳ್ಳೆಯ ಕಾಲ, ಸಂದರ್ಭ, ಸನ್ನಿವೇಶ. ಅವನಿಗೆ ಶುಕ್ರದಶೆ ತಿರುಗಿಬಿಟ್ಟಿದೆ, ಒಳ್ಳೇದಾಗ್ತಾ ಇದೆ, ಶುಭ ಆಗ್ತಾ ಇದೆ. ಬಿದ್ದಿದ್ದವನು ಈಗ ಎದ್ದಿ 4 ಕಾರ್ ಇಟ್ಟಿದ್ದಾನೆ, ಇವನ ಸ್ಥಿತಿ ಹೇಗಿದೆ, ಹೇಗಾದ ಆಶ್ಚರ್ಯ, ಈ ರೀತಿಯೆಲ್ಲ ಜನ ಮಾತಾಡ್ಕೊಳ್ತಾ ಇರ್ತಾರೆ. ಕೆಲವೊಬ್ರು ನೋಡ್ಬಿಟ್ಟು ಊಟಕ್ಕೆ ಗತಿ ಇರಲಿಲ್ಲಪ್ಪ, ನಾನೇ ಕೊಡಿಸಿದ್ದೆ ಊಟ ಇವನಿಗೆ, ಆದರೆ ಇವತ್ತು ನೋಡಿ ನಮ್ಮಂತರ ಸಾವಿರ ಜನಕ್ಕೆ ಕೆಲಸ ಕೊಟ್ಟಿದ್ದಾನೆ, ಈ ರೀತಿಯೂ ಮಾತಾಡ್ಕೊಳ್ತಾರೆ ಜನ. ಯಾಕಂದರೆ ಅವನ ಒಂದು ಬೆಳವಣಿಗೆ. ಇಲ್ಲಿ ಬೆಳವಣಿಗೆ ಆಗಬೇಕಾಗಿರೋದು ಸಮಾಜ. ಬರೀ ಮಾತಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಆ ಮಾತು, ವಿಷಯ, ವ್ಯವಸ್ಥೆ, ಅವನು ಹೀಗೆ, ಇವನು ಹಾಗೆ, ಅವನು ಬೆಳೆದ, ಇವನು ನೀವೇನಾದ್ರಿ, ಈ ರೀತಿ ಸಂದರ್ಭ ನಾವು ಯೋಚನೆ ಮಾಡಬೇಕಾಗ್ತದೆ. ನೋಡಿ, ನಿಮ್ಮ ಜೀವನದ ದುಃಖ, ದಾರಿದ್ರ್ಯ, ದುಮ್ಮಾನಗಳು, ಪರಿಸ್ಥಿತಿ, ಸಂದರ್ಭ, ಸನ್ನಿವೇಶ ಕೆಟ್ಟದಾಗಿ ನಿಮ್ಮನ್ನು ಭಾಳಷ್ಟು ಜರ್ಜರಿತರಾಗಿ ಮಾಡಿದ್ದಾರೆ. ನಿಮ್ಮ ಪರಿಸ್ಥಿತಿ ವಿಪೋಕ್ಕೆ ಹೋಗಿ ನೀವು ಕೆಳಗಡೆ ಬಿದ್ದು ನೊಂದಿ ನರಳಾಟ ಮಾಡ್ತಾ ಇದ್ರೆ, ಆ ಒಂದು ಸಂದರ್ಭದಿಂದ ಹೊರಗಡೆ ಬಂದು ಜೀವನವನ್ನು ಸ್ವಚ್ಛವಾಗಿ, ಸುಲಲಿತವಾಗಿ ಒಂದು ಅದೃಷ್ಟದ ಪರಿಭ್ರಮಣೆಯಲ್ಲಿ ಬಹಳಷ್ಟು ಯೋಗ, ಧ್ಯಾನ, ಸಂಸ್ಕೃತಿ, ಸಂಪ್ರದಾಯ, ಸಂಪತ್ತು, ಈ ಸದ್ವಿದ್ಯಾ ಏನಿದೆ ವಿಷಯಗಳಿಂದ ಎಲ್ಲ ರೀತಿಯಲ್ಲಿ ನಿಮ್ಮ ಜೀವನ ಪರಿಪಕ್ವತೆಯಿಂದ ಕೂಡಿರಬೇಕು. ಅಂತಹ ಒಂದು ನಿಟ್ಟಿನಲ್ಲಿ ಹೇಳತಕ್ಕಂಥ ಒಂದು ತಂತ್ರ ಪರಿಹಾರ ಸುಲಭವಾಗಿರ್ತಕ್ಕಂಥದ್ದು ಇದಾಗಿದೆ. ದುಃಖದಿಂದ ಗೆಲುವಿಗೆ ನಡೀರಿ, ಒಳ್ಳೆಯದ ಕಡೆ ನಡೀರಿ. ಕೆಟ್ಟದ್ರಿಂದ ಎಲ್ಲ ತೊಲಗು ಹಾಕಿ ಒಂದು ಜೀವನವನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಮಾರ್ಗ ಈ ಪರಿಹಾರದಲ್ಲಿದೆ. ನಿಮ್ಮ ಜೀವನದಲ್ಲಿ ದುರಾದೃಷ್ಟ ಕಳೆಯುತ್ತೆ, ಅದೃಷ್ಟ ತರುವಂಥ ಒಂದು ತಂತ್ರವಿಧಾನ ಕೂಡ ಹೌದು. ಹಾಗಾಗಿ ಏನು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರ, ದಿನಂಪ್ರತಿ ನರಳಾಟ ಮಾಡ್ತಾ ಇದ್ದೀರ ಅಂಥವರು ಈ ವಿಧಾನವನ್ನು ಮಾಡಿ ನಿಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಳಿ. ನೋಡಿ, ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಈ ನಿಯಮದಲ್ಲಿ ಒಂದು ನಿಂಬೆಹಣ್ಣನ್ನು 4 ಭಾಗಗಳಾಗಿ ತಾವು ಕತ್ತರಿಸ್ಕೊಳ್ಳಿ. ಒಂದೇ ನಿಂಬೆಹಣ್ಣು 4 ಭಾಗಗಳಾಗಿ ಕತ್ತರಿಸಿ, 4 ಭಾಗಗಳಿಗೆ ಒಂದೊಂದು ಏನು ಒಂದು ಲವಂಗವನ್ನು ತಾವು ಚುಚ್ಚುತ್ತಾ ಹೋಗಿ. ಒಂದು ನಿಂಬೆಹಣ್ಣನ್ನು 4 ಭಾಗ ಮಾಡಿದಾಗ 4 ಆಗುತ್ತೆ. 4 ಲವಂಗವನ್ನು ತೆಗೆದುಕೊಂಡು ಒಂದೊಂದು ಭಾಗಗಳಿಗೆ ಚುಚ್ಚಿ ಅದರ ಒಳಗಡೆ ಇಡಿ.
ತದನಂತರವಾಗಿ ಇದನ್ನು ಸಂಪೂರ್ಣವಾಗಿ ಒಣಗಿಸಿ, ನಿಮಗೆ 1 ಅಥವಾ 2 ದಿನದಲ್ಲಿ ಒಣಗೋಗುತ್ತೆ. ಇದರ ಒಂದು ರಸಸತ್ವಗಳೆಲ್ಲ ಹೋಗಿ ಒಣಗೋಗ್ಬಿಡುತ್ತೆ. ನಂತರ ಅದನ್ನು ಮಣ್ಣಿನಲ್ಲಿ ಹಾಕಿ ಮುಚ್ಚಿಬಿಡಿ. ಆ ಮುಚ್ಚೋಕ್ಕಿಂತ ಮೊದಲು ನಿಮ್ಮನ್ನು ನೀವು ಅದನ್ನು 3 ಸಲನೋ 5 ಸಲನೋ 7 ಸಲನೋ ನಿವಾರಿಸಿ ಮಣ್ಣಿನಲ್ಲಿ ಹಾಕಿ ಮುಚ್ಚಿ. ನಿಮ್ಮ ದುರಾದೃಷ್ಟ ಏನು, ಸಂಕಷ್ಟ, ಸಮಸ್ಯೆ, ದಾರಿದ್ರ್ಯ, ದುಃಖ ಇವೆಲ್ಲವೂ ಕೂಡ ಹೋಗಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತರುತ್ತೆ, ಬದಲಾವಣೆಯನ್ನು ತರುತ್ತೆ. ಯೋಗ, ವ್ಯವಸ್ಥೆ, ಜೀವನದ ಶೈಲಿ ಎಲ್ಲವೂ ಕೂಡ ಅದ್ಭುತವಾಗಿ ಬೆಳೆಯುವಂತಹ ಒಂದು ಪರಿಕರಗಳನ್ನು ಕೊಡುತ್ತೆ. ಹಾಗೆ ಧನ್ಯತಾ ಭಾವವನ್ನು ಕೂಡ ನಿಮಗೆ ದಕ್ಕಿಸುತ್ತೆ. ಅಂತಹ ಒಂದು ಅದೃಷ್ಟವನ್ನು ತರುವಂತಹ ಈ ನಿಯಮವನ್ನು ಮಾಡಿ ನಿಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಳಿ, ಸರಿ ಮಾಡಿಕೊಳ್ಳಿ. ಹಾಗಾಗಿ ಈ ಒಂದು ವಿಧಾನವನ್ನು ನಾನು ತಿಳಿಸ್ತಾ ಇದ್ದೀನಿ. ಭಯ ಬೇಡ, ದುಃಖ ಬೇಡ, ಹಾಗೆ ನೋವು ನರಳಾಟ ಇದ್ದರೆ ತೆಗೆದುಹಾಕಿ ನಿಯಮವನ್ನು ಮಾಡಿ ಭಕ್ತಿಯಿಂದ ನಂಬಿ ದೈವ ನಿಮ್ಮ ಹಿಂದೆ ಇದ್ದಾನೆ. ನಿಮ್ಮ ಸಮಸ್ಯೆ ಹೇಗೆ ಇರಲಿ, ಏನೇ ಇರಲಿ, ಸರಿಪಡಿಸುವ ಅಥವಾ ಸರಿ ಮಾಡೋ ಹಾಗಿದ್ದರೆ ಖಂಡಿತ ನಮ್ಮಿಂದ ತಂತ್ರ ಪರಿಹಾರಗಳನ್ನು ತಿಳಿಸ್ಕೊಟ್ಟು ಸರಿ ಮಾಡ್ತೀವಿ. ನೇರವಾಗಿ ಬರೋರು ಕಚೇರಿ ಮನೆ ಇದೆ, ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಬಳಿ. ಕರೆ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.